ರೆಕಾರ್ಡ್ ಮಾಡಿಬಿಡ್ಬೇಕಿತ್ತು, ಲೈವ್ ಬೇಡ.
ಆತ್ಮೀಯ ಸಮಸ್ತ mangalore samachare ವಾಹಿನಿಯ ಸಮಸ್ತ ವೀಕ್ಷಕರಿಗೆ ವಂದನೆಗಳು. ನಮ್ಮ ಶೈಕ್ಷಣಿಕ ಗೊಂದಲಗಳು ಎಂತಕ್ಕಂಥ ವಿಷಯ, ಚಿಂತನ ಮಂಥನದ ವಿಷಯವನ್ನು ಶಿಕ್ಷಕ ದಿನಾಚರಣೆ ಶುಭಾವಸರದಲ್ಲಿ ನಾವು ಇವತ್ತು ಹಮ್ಮಿಕೊಂಡಿದ್ದು ಇದು ಮುಂದುವರಿತಾ ಇದೆ. ನೋಡೋಣ, ಹಲವು ಜನ ಈ ಬಗ್ಗೆ ಪ್ರಶ್ನೆಯನ್ನು ಕೇಳಲಿಕ್ಕೆ ಸಿದ್ಧರಾಗಿರ್ಬೋದು ಅಂತ ಕಾಣುತ್ತೆ. ನಿಮ್ಗೆ ಗೊತ್ತಿರ್ಬೋದು, R T E right to education ಪ್ರಕಾರ ಶಿಕ್ಷಣ ಎಲ್ಲರ ಮಕ್ಕಳ ಹಕ್ಕಾಗಿದೆ. ಈ ಹಿನ್ನೆಲೆಯಲ್ಲಿ ಉಚಿತ ಮತ್ತು ಕಡ್ಡಾಯ ಶಿಕ್ಷಣ ಎಂಬುದು ಕಂಪಲ್ಸರಿಯಾಗಿ ಎಲ್ಲರಿಗೂ ದೊರಕಬೇಕು. ಅದರಲ್ಲಿ ಹಲವು ಗೊಂದಲಗಳಿವೆ. ಆ ಬಗ್ಗೆ ಚರ್ಚೆಗೆ ನಾವು ಇದನ್ನು ಮಾಡ್ತಾ ಇದ್ದೇವೆ. ಈ ಚರ್ಚಾ ಕಾರ್ಯಕ್ರಮದಲ್ಲಿ ನಾನು ಜಿ ವಿ ಗಂಗೇನೀರು ಕಾವ್ಯನಾಮದ ವೀರೇಶ್ವರ ಭಟ್ ಕರ್ಮರ್ಕರ್, ನಿವೃತ್ತ ಅಧ್ಯಾಪಕ ಹಾಗೂ ರಾಷ್ಟ್ರೀಯ ವಿದ್ಯಾರ್ಥಿ ಪೋಷಕ ವೇದಿಕೆಯ ಪ್ರಧಾನ ಸಲಹೆಗಾರನಾಗಿದ್ದೇನೆ. ಹಲವು ರೀತಿಯ ಸಲಹೆಗಳನ್ನು ಸರ್ಕಾರಕ್ಕೆ ಕೊಟ್ಟು ಕೆಲವು ಈಗಾಗಲೇ ಜಾರಿಗೆ ಬಂದಿದೆ, ಇನ್ನು ಬರಲಿಕ್ಕೆ ಬಾಕಿ ಇದೆ ಅಂತ ಹೇಳಿದ ನಮ್ಮೊಂದಿಗೆ ಜೊತೆ ಸೇರುವವರು ಹಿರಿಯ ಪತ್ರಕರ್ತರಾದಂತಹ ದತ್ತಾತ್ರೇಯ ಹೆಗಡೆಯವರಿದ್ದಾರೆ. ಅವರನ್ನು ಆತ್ಮೀಯವಾಗಿ ಇದಕ್ಕೆ ಸ್ವಾಗತಿಸ್ತಾ ಇದ್ದೇನೆ. ನಮಸ್ತೆ ಸರ್.
ನಮಸ್ಕಾರ
ಈ ಸಂದರ್ಭದಲ್ಲಿ ಅವರಿಂದ ಒಂದೆರಡು ಮಾತನ್ನು ಶೈಕ್ಷಣಿಕದ ಬಗ್ಗೆ ಅವರ ಮಾತನ್ನು ಕೇಳೋಣ.
ಸರ್. ನಿಮ್ಮ ಇವತ್ತಿನ ಚರ್ಚಾ ವಿಷಯ ಶೈಕ್ಷಣಿಕ ಸಮಸ್ಯೆ ಹಾಗೂ ಗೊಂದಲ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹಲವು ಸಮಸ್ಯೆಗಳಿವೆ.
ಹ್ಞೂ ಹ್ಞೂ
ಹಾಗೆ ಅದು ಸಂಪೂರ್ಣ ಗೊಂದಲದ ಗೂಡಾಗಿರೋದನ್ನು ಕಾಣ್ಬೋದು.
ಹೌದು.
ಇದನ್ನು ನಾನು ಏನೊಂದು ಬಹಳ ಈಸಿಯಲ್ಲಿ, ವಿವರವಾಗಲ್ಲ, ಬಹಳ ಈಸಿಯಾಗಿ ಹೇಳಬೇಕು ಅಂತಂದರೆ, ಸರಳವಾಗಿ ಹೇಳಬೇಕು ಅಂತಂದರೆ,
ಹ್ಞೂ ಹ್ಞೂ ಹ್ಞೂ
ಈ ಶಿಕ್ಷಣ ಸಮಸ್ಯೆಗಳಿದೆಯಲ್ಲ, ಅದು ಟೋಟಲ್ ಆಗಿ ದೇಶದ ಅಭಿವೃದ್ಧಿಗೆ ಪೂರಕವಾಗಿಲ್ಲ.
ಹ್ಞೂ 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 ಪೂರಕವಾಗಬೇಕಿತ್ತು, ಆಗಿಲ್ಲ, ಆಗಬೇಕಿತ್ತು.
ಅದೇ ಅದೇ ಸಮಸ್ಯೆ ಇರೋದು.
ಅದೇ ಸಮಸ್ಯೆ. ಹೌದು ಹೌದು.
ಅಂದರೆ ಬಹುತೇಕವಾಗಿ.
ಹ್ಞೂ
Incoming voice call from plus nine one nine seven three.
sir, ಒಂದು ಕರೆ ಬಂದಿದೆ, ನೋಡೋಣ, ಮಾತಾಡೋಣ. ಸರ್ ಹಲೋ, ಹೇಳಿ ಸರ್.
ಸರ್ ನಮಸ್ಕಾರ.
ನಮಸ್ತೆ ನಮಸ್ತೆ,
ಇದು ಶಿಕ್ಷಣದ ಗೊಂದಲಗಳ ಬಗ್ಗೆ ನಾನು ಸ್ವಲ್ಪ ಮಾತಾಡಬೇಕಾಗಿದೆ.
ಹೇಳಿ
ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ ಅಂದ್ರೆ,
ಹೇಳಿ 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 ಕೇಳಿಸ್ತದೆ, ಹೇಳಿ.
ಹಲೋ, ದಿನಗಳಲ್ಲಿ ಏನಾಗಿದೆ ಅಂದ್ರೆ ಈ ಶಿಕ್ಷಣ ಅನ್ನೋದು ಕಮರ್ಷಿಯಲ್ ಆಗ್ಬಿಟ್ಟಿದೆ ಅಂತ ನನ್ನ ಮನಸ್ಸು.
ಹ್ಞೂ ಹಾಂ ಹೇಳಿ.
ಹಲೋ, ಹಾ, ಅಷ್ಟು ಮಾತ್ರ ಅಲ್ಲ, ಈಗ ಇತ್ತೀಚಿನ ಈ ಹೊಸ ಹೊಸ ಶಿಕ್ಷಣ ಸಂಸ್ಥೆಗಳನ್ನ ತೆಗಿತಾರೆ.
ಹಾಂ ಹ್ಞೂ
ಏನು ಎರಡು ಮೂರು ವರ್ಷಗಳಲ್ಲೇ ಅವರು ಮಲ್ಟಿ ಫ್ಲೋರ್ ಬಿಲ್ಡಿಂಗ್ ಗಳನ್ನ ಕಟ್ಟಿ ಶಿಕ್ಷಣವನ್ನ ಮಾರಾಟ ಮಾಡುತ್ತಿದ್ದಾರೆ ಅನ್ನುವಂಥದ್ದು ನಮ್ಗೆ ಕಂಡು ಬರ್ತಾ ಇದೆ.
ಹ್ಞೂ ಹ್ಞೂ
ಇದು ಜನಸಾಮಾನ್ಯರಿಗೆ.
ತುಂಬ ಒಳ್ಳೆಯ ಪ್ರಶ್ನೆ ಕೇಳಿದಿರಿ.
ಅವರ ಸಂಸ್ಥೆಗಳಿಗೆ ಹೋದ್ರೆ ನಾವು ನಮ್ದು ಇಷ್ಟು ದೊಡ್ಡ ಪ್ಯಾಕೇಜ್ ಅಷ್ಟು ದೊಡ್ಡ ಪ್ಯಾಕೇಜ್ ಅನ್ನುವಂತ ಇದರಲ್ಲಿ ಅವರು ಮಾರಾಟ ಮಾಡ್ತಾ ಇದ್ದಾರೆ.
ಹ್ಞೂ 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 ಹ್ಞೂ
ನಮ್ಮದೇ ಮಾಲು, ಶಿಕ್ಷಣ ಉಚಿತವಾಗಿರ್ಬೇಕು, ಎಲ್ಲವೂ ಸರಿ, ಶಾಸ್ತ್ರ ಪ್ರಕಾರ ಇದು ಹೇಳ್ತಾ ಇದೆ.
ಹ್ಞೂ ಸರ್
ಬಟ್ ಈ ತರ ಆಗ್ತಾ ಇದೆ. ಆಗ್ಲಿ, ಅವರು ಅಷ್ಟೊಂದು ಫೀಸ್ ಎಲ್ಲ ತಗೊಳ್ತಾರೆ, ಎಲ್ಲ ಸರಿ.
ಸರಿ ಸರ್.
ಹೇಗೆ ಅವನ ಆತ್ಮಸ್ಥೈರ್ಯ ಇರುವುದಿಲ್ಲ ಆ ವಿದ್ಯಾರ್ಥಿಯಲ್ಲಿ? ಎಲ್ಲಿವರೆಗೆ ಈಗ ಶಿಕ್ಷಣದ ಗುಣಮಟ್ಟ ಎಲ್ಲಿದೆ ನಮ್ಮಲ್ಲಿ?
ಹಾಂ.
ಇಷ್ಟೆಲ್ಲ ದುಡ್ಡು ತಗೊಂಡು ಯಾಕಾಗಿ ಈ ತರ ಮಾಡಬೇಕು? ಇದಕ್ಕೆ ಸರ್ಕಾರ ಕಡಿವಾಣ ಹಾಕ್ಲಿಕ್ಕೆ ಆಗೋದಿಲ್ವೇ?
ಹ್ಞೂ
ಸರ್ಕಾರ ಯಾಕೆ ಮೌನ ವಹಿಸಿದೆ?
ಹ್ಞೂ
ಇದಕ್ಕೆ ನಾನು ವಿಚಾರ ಮಾಡ್ತಾ ಇದ್ದೇನೆ ಸರ್.
ಹ್ಞೂ ಸರ್.
ಇಂತಹ ಶಿಕ್ಷಣ ನಮ್ಗೆ ಬೇಕಾ?
ಹೌದು ಸರ್, ಒಳ್ಳೆ ಪ್ರಶ್ನೆ ಕೇಳಿದ್ದೀರಿ. ಹ್ಞೂ ನೀವು ಹೇಳಿ ಸರ್, ಒಳ್ಳೆಯ ಪ್ರಶ್ನೆಯನ್ನು ಕೇಳಿದ್ದೀರಿ ಭಾಳ.
ಹಾ, ಪ್ರಶ್ನೆ ಎಲ್ಲ ಒಳ್ಳೇದಿದೆ, ಉತ್ತರ ಬರ್ಬೇಕಲ್ಲ ಸರ್.
ಹಾಂ, ಖಂಡಿತ ಕೊಡ್ತೇವೆ ಸರ್.
ನೀನು ಸರ್ಕಾರ ಏನು ನಿಂದೆ ಮಾಡ್ತಾ ಇದೀಯಾ? ಸರ್ಕಾರ ಈ ತರ ಶಿಕ್ಷಣವನ್ನ ಮಾರಾಟ ಮಾಡುವಾಗ ಏನ್ ಮಾಡ್ತಾ ಇದೆ ನೋಡ್ತಾ ಇದೀಯಾ?
ಸರ್ ಕೊಡ್ ಹಾಂ ಹಾಂ ಹೌದು, ಖಂಡಿತ
ಇದಕ್ಕೆ ನಿಯಮ ನಿಯಮ ಷರತ್ತುಗಳು ಇಲ್ವಾ?
ಹೌದು
ಏನ್ ಮಾತ್ರ ಇವ್ರು ಮಾಡ್ತಾ ಇರೋದು? ಈ ತರ ಇಂಥವರಿಗೆ ಸಪೋರ್ಟ್ ಮಾಡ್ಬೇಕಾ?
ಸರ.
ಸರ್ಕಾರಿ ಶಾಲೆಗಳನ್ನು ಉದ್ಧಾರ ಮಾಡ್ಲಿಕ್ಕೆ ಅಂತೂ ಇವರಲ್ಲಿ ಆಗಲ್ಲ. ಇಂಥ ಸಂಸ್ಥೆಗಳನ್ನ ಬೆಳೆಸುವಲ್ಲಿ ಪೂರಕವಾಗಿದ್ದಾರಲ್ಲ, ಏನ್ ಸರ್ಕಾರ ಇದು?
How ಹೌದು ಸರ್, ಖಂಡಿತ ಒಳ್ಳೆಯ ಚಿಂತನೆಯ ಪ್ರಶ್ನೆ ಇದು, ಸಾಮಾಜಿಕ ಕಳಕಳಿಯ ಪ್ರಶ್ನೆ. ಅದಕ್ಕಿಂತ ಮೊದಲು ಸರ್, ತಾವು ಯಾರು, ಯಾವ ಊರಿಂದ ಮಾತಾಡ್ತಿದ್ದೀರಿ ಕೇಳಲ್ಲ?
ಹಾ,
ತಾವು ತಮ್ಮ ಪರಿಚಯ ಹೇಳ್ತೀರಾ?
ಹೌದು, ನಾನು ಇಲ್ಲಿ ಮಂಗಳೂರೆಲ್ಲ ಮಾತಾಡ್ತಿರೋ ಶಿಕ್ಷಣ ಸಂಸ್ಥೆಗಳ ಅಡಿಯಲ್ಲೇ ಇದ್ದೇನೆ ಇವಾಗ. ಏನ್ ನೋಡ್ತಾ ಇದ್ದೇನೆ, ನಿನ್ನೆ ಮೊನ್ನೆ ಶಿಕ್ಷಣ ಸಂಸ್ಥೆಗಳನ್ನ ತೆರೆದಿರೋದು ಮಲ್ಟಿ ಫ್ಲೋರ್ ಬಿಲ್ಡಿಂಗ್ ತೆಗೆದು ಶಿಕ್ಷಣವನ್ನ ಇದರಲ್ಲಿ ಮಾಡ್ತಾ ಇದ್ದಾರೆ.
ಹೌದಾ?
ಇದನ್ನು ನೋಡಿ ನಮಗೂ ಬೇಸರ ಆಗ್ತದೆ.
ತುಂಬ
ನಿಜವಾದ ಶಿಕ್ಷಣ ಯಾರಿಗೆ ಬೇಕು ಅವರಿಗೆ ಸಿಗ್ತಾ ಇಲ್ಲ.
ಹ್ಞೂ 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 ತುಂಬ ಸಂತೋಷ, ಒಳ್ಳೆ ಪ್ರಶ್ನೆ ಕೇಳಿದ್ದೀರಿ. ನಮ್ಮ ಪ್ರಶ್ನೆಗೆ ಉತ್ತರ ಕೇಳುವುದಾದರೆ ಸಾಮಾಜಿಕ ಜವಾಬ್ದಾರಿ ಅಂತ ಉಂಟು ಸರ್. ಈ ಸಾ ಸೋಷಿಯಲ್ ಕನ್ಸರ್ನ್ ಇದು ಸಾಮಾಜಿಕ ಜವಾಬ್ದಾರಿಯಿಂದ ಎಲ್ಲರೂ ನುಣುಚಿಕೊಳ್ತಾರೆ. ಪ್ರಥಮವಾಗಿ ಸರ್ಕಾರ ಇದರ ಬಗ್ಗೆ ಗಮನಿಸಬೇಕು, ಆಮೇಲೆ ಸಮೂಹದಲ್ಲಿರ್ತಕ್ಕ ಸಾಮಾಜಿಕ ಜವಾಬ್ದಾರಿ ವಹಿಸಬೇಕು ಅಂತ ನನ್ನ ಇದಕ್ಕೆ ಉತ್ತರವನ್ನು ಕೊಡ್ತಾ ನಮ್ಮ ದತ್ತಾತ್ರೇಯ ಸರ್ ಇದ್ದಾರೆ, ಅವರು ಅವರ ಭಾವನೆಯನ್ನು ಹಂಚಿಕೊಳ್ಬೇಕು ವಿನಂತಿ.
ಸರ್,
ಹ್ಮ್
ಈಗ ನಿಮ್ಮ ನೀವು ಪ್ರಶ್ನೆ ಕೇಳಿದ್ರಿ, ಬಹುಶಃ ನಿಮ್ಮ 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 ಈ ಪ್ರಶ್ನೆ, ನಿಮ್ಮ ಆಕ್ರೋಶ, ನಿಮ್ಮ ಸಿಟ್ಟುಗಳನ್ನು ನೋಡಿದಾಗ ನಿಮಗೆ ಏನೋ ಒಂದು ಇದರ ಬಗ್ಗೆ ಸ್ವಲ್ಪ
ಹಾ ಹ್ಮ್
ಅಸಮಾಧಾನ ಇದೆ.
ಅಸಮಾಧಾನ ಅಲ್ಲ, ಹೀಗೆ ಮಾಡಿದ್ರೆ ಹೀಗೆ ಆಗ್ಬಹುದು ಅಂತೇಳಿ ಇದೆ ಅಂತ ಅನಿಸ್ತದೆ.
ಹ್ಞೂ
ಈ ಪರಿಹಾರದ ಏನಾದರೂ ಒಂದು ನಿಮ್ಮಲ್ಲಿ ಉಪಾಯ ಇದೆ ಅಂತ ಅನಿಸ್ತದೆ.
ದಾರಿ
ನಿಮಗೆ ಆ ಉಪಾಯವನ್ನು ಸ್ವಲ್ಪ ಹೇಳಿ ಸರ್, ನಾನು ಕಂಟಿನ್ಯೂ ಮಾಡ್ತೀನಿ.
ನೀವೇ ಹೇಳಿ.
ಏನು ಮಾಡಿದ್ರೆ ಸರಿ ಆಗ್ಬಹುದು ಅಂತ ಅನಿಸ್ತದೆ?
ಸರ್, ಏನು ಇಲ್ಲ, ಪ್ರತಿಭೆ ಎಲ್ಲರಲ್ಲೂ ಇದೆ. ಅದಕ್ಕೆ ಬಡತನ, ಆ ಜಾತಿ ಈ ಜಾತಿ ಏನೂ ಇಲ್ಲ.
ಖಂಡಿತ.
ಶಿಕ್ಷಣ ಯಾರಿಗೆ ದೊರಕಬೇಕು ಅವರಿಗೆ ದೊರಕಬೇಕು. ಅದಕ್ಕಾಗಿ ಏನು ಬಡವರು ಆ ಶಿಕ್ಷಣವನ್ನು ಪಡೀಲಿಕ್ಕೆ ಆಗದಂತಹ ಪರಿಸ್ಥಿತಿ ಒಂದು ಉತ್ಪಾದ ಆಗ್ಬಾರ್ದು.
ಹಾ
ಅದಕ್ಕಾಗಿ ಒಂದು ಇದಿರ್ಬೇಕು, ನಿಯಮ ಇರ್ಬೇಕು, ಹೀಗೆ ಇಲ್ಲ ಅಂತೇಳಿ.
ಹೌದು ಸರ್.
ಯಾರು ಅರ್ಹರಿದ್ದಾರೆ ಅವರಿಗೆ ನಿಜವಾದ ಶಿಕ್ಷಣ ಸಿಗ್ಲೇಬೇಕು.
ಸರ್, ನಿಮಗೆ ಗೊತ್ತುಂಟಲ್ಲ, ಪ್ರತಿಭಾ ಕಾರಂಜಿಯಿಂದ ತಂದಿದ್ದೇವೆ. ಪ್ರತಿಭಾ ಕಾರಂಜಿ ತಂದದ್ದು ಮಕ್ಕಳ ಪ್ರತಿಭೆಯನ್ನು ಗುರುತಿಸಲಿಕ್ಕೆ. ಆದರೆ ಪ್ರತಿಭಾ ಕಾರಂಜಿ ಕಾರುತ್ತಿದೆ, ನಾರುತ್ತಿದೆ, ಅಲ್ಲೂ ಸರಿಯಾದ ವ್ಯವಸ್ಥೆ ಇಲ್ಲ. ಅದು ಸಹ ನಮ್ಮ ಗಮನದಲ್ಲಿ ಇದೆ ಸರ್.
ಪ್ರತಿಭಾ ಕಾರಂಜಿ ಆಗ ಫಸ್ಟ್ ಆಫ್ ಆಲ್ ಅವನಿಗೆ ಶಿಕ್ಷಣ ಸಿಗ್ಬೇಕು ಆರಂಭದಲ್ಲಿ, ಆಮೇಲೆ ಅವನ ಪ್ರತಿಭೆ ಗೊತ್ತಾಗ್ಬೇಕು, ಆಮೇಲೆ ಪ್ರತಿಭಾ ಕಾರಂಜಿಗೆ ಹೋಗ್
ಅಲ್ಲ ಸರ್,
ಖಂಡಿತ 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 ನೀವು ನೀವು ಹೇಳ್ತಾ ಇದ್ದೀರಿ ಸರ್. ನೋಡಿ, ಟೋಟಲ್ ಆಗಿ ಇವತ್ತು ಇವತ್ತು ಶಿಕ್ಷಣ ಅನ್ನೋದಿದೆಯಲ್ಲ,
ಗೊಂದ್
ಅದನ್ನ ಕೇವಲ ಜನರನ್ನ ನಾವು ಮಾಡಿದ್ದೇವೆ, ನಾವು ಹೀಗೆ ಮಾಡಿದ್ದೇವೆ, ಹಾಗೆ ಮಾಡಿದ್ದೇವೆ, ಜನರನ್ನೊಂದು ಸಂತುಷ್ಟಗೊಳಿಸ್ಲಿಕ್ಕೆ ಒಂದು ಪೇಂಟ್ ತರ, ಅವರಿಗೆ ಪೇಂಟ್ ತರ ಆಗಿದೆ.
ಹ್ಞೂ
ನಾವು ಅಂದ್ರೆ ನೀವೇನು ಹೇಳ್ತೀವಿ, ಅವ್ರನ್ನ ಸಂತುಷ್ಟಗೊಳಿಸೋದು.
ಖಂಡಿತ
ಅರ್ಥ ಆಯ್ತು? ನಾವು ಶಿಕ್ಷಣಕ್ಕೆ ಹಿಂಗೆ ಮಾಡಿದ್ದೇವೆ, ನಾವು ಶಿಕ್ಷಣಕ್ಕೆ ನೀವು ಮೊಟ್ಟೆ ಕೊಡ್ತೇವೆ, ನಾವು ಬಾಳೆಹಣ್ಣು ಕೊಡ್ತೇವೆ, ನಾವು ಹಾಲು ಕೊಡ್ತೇವೆ, ನಾವು ಅನ್ನ ಕೊಡ್ತೇವೆ, ನಾವು ಸೈಕಲ್ ಕೊಡ್ತೇವೆ, ನಾವು ಅದ್ರ ಕೊಡ್ತೇವೆ, ಇದ್ರ ಕೊಡ್ತೇವೆ, ಮಣ್ಣಂಗಟ್ಟಿ ಇವರದ್ದು. ನಾನು ನಿಮಗೇನು ಹೇಳ್ತಾ ಇದ್ದೇನೆ ಅಂತಂದ್ರೆ, ಶಿಕ್ಷಣ ಹೊರತುಪಡಿಸಿ ಬೇರೆ ಎಲ್ಲ ಮಾಡ್ತಾ ಇದ್ದಾರೆ ಅವರು.
ಹ್ಞೂ
ಆ ಅಂದ್ರೆ ಜನರಿಗೆ ಲಂಚ ಕೊಟ್ಟು ನೀವು ತಮ್ಮ ವೋಟ್ ಬ್ಯಾಂಕ್ ಅನ್ನು ಅಥವಾ ತಮ್ಮ ಅಧಿಕಾರವನ್ನು ಗಟ್ಟಿ ಮಾಡಿಕೊಳ್ಳುವಂತ ಕೆಲಸಗಳಿಗೆ ಇವರು ಸೀಮಿತ ಆಗಿದ್ದಾರೆ. ಕೇಳ ಕೇಳಿಸ್ತಾ ಇದೆಯಾ ಸರ್?
ಕೇಳಿಸ್ತೇನೆ ಸರ್, ಹೇಳಿ.
ಹಾ, ಅದ ಮತ್ತೆ ನಿಮಗೆ ನೀವು ಹೇಳಿದ್ರಿ ಮಲ್ಟಿ ಸ್ಟೋರ್ ಬಿಲ್ಡಿಂಗ್ಗಳನ್ನು ಕಟ್ತಾ ಇದ್ದಾರೆ ಅಂತ ಹೇಳಿ. ಇವರು ಎಲ್ಲ ಬಹುತೇಕವಾಗಿ ನಮ್ಮ ರಾಜಕಾರಣಿಗಳು, ಅಧಿಕಾರಿಗಳು, ಅವರು ಅಥವಾ ಅವರಿಗೆ ಸಂಬಂಧಿತರ ಈ ಎಲ್ಲ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅಂದ್ರೆ ಶಿಕ್ಷಣವನ್ನು ಮಾರ್ಕೊಳ್ತಾ ಇದ್ದಾರೆ, ಕಮರ್ಷಿಯಲ್ ಆಗಿ ಅದನ್ನು ಡೆವಲಪ್ ಮಾಡ್ತಾ ಇದ್ದಾರೆ.
ಸರ, ಇವರು ಗಾಡ್ ಫಾದರ್ಸ್, ಇವರು ಗಾಡ್ ಫಾದರ್ಸ್ ಆಗಿ ಸಹಕಾರ ಕೊಡುವುದೇ ಕಾರಣ ಇದಕ್ಕೆ ಶಾಲೆಗಳು ತೆರೀಲಿಕ್ಕೆ.
ಹಾಗಾಗಿ ಸರ್ಕಾರ ಇದೆಯಲ್ಲ, ಸರ್ಕಾರ ಅಂತಹ ವ್ಯವಸ್ಥೆಯ ವಿರುದ್ಧ ಯಾವುದೇ ಕ್ರಮ ತೆಗೆದುಕೊಳ್ತಾ ಇಲ್ಲ.
ಹೌದೌದು, ಮೂಲ ಸಮಸ್ಯೆ ಅಲ್ಲಿದೆ.
ಇದೇ ಸಮಸ್ಯೆ ಇರೋದು. ಹಾಗಾಗಿ ಸರ್ಕಾರಿ ಶಾಲೆಗೆ ಒಂದು ಏನು ಸೌಲಭ್ಯಗಳನ್ನು ಕೊಡಬೇಕಿತ್ತು, ಸರ್ಕಾರಿ ಶಾಲೆಯನ್ನ ಅಭಿವೃದ್ಧಿ ಪಡಿಸಬೇಕಿತ್ತು, ಸರ್ಕಾರಿ ಶಾಲೆಯಲ್ಲಿ ಒಂದು ಗುಣಮಟ್ಟದ ಶಿಕ್ಷಣ ಕೊಡಬೇಕಿತ್ತು, ಅದು ಯಾವುದನ್ನು ಕೊಡಲಿಕ್ಕೆ ಅವಕಾಶ ಮಾಡಿಕೊಡ್ತಿಲ್ಲ.
ಹ್ಞೂ
ಕೇವಲ ನಾಟಕೀಯ ನಡೆಗಳು ಮಾತ್ರ ಕಾಣಿಸ್ತಾ ಇದೆ. ಇದೇ ಸಮಸ್ಯೆ ಸರ್, ಇದೇ ಗೊಂದಲಕ್ಕೆ ಕಾರಣ ಆಗ್ತಾ ಇದೆ.
ಇವರು ಹೇಳುವಾಗ ಇನ್ನೊಂದು ಮಾತಿದೆ, ಮಾನ್ಯ ಮುಖ್ಯಮಂತ್ರಿಗಳಾಗಿದ್ದ ಮಾಜಿ ಕುಮಾರಸ್ವಾಮಿಯವರೇ ಆಂಗ್ಲ ಮಾಧ್ಯಮ ಶುರು ಮಾಡಿದ್ದು.
ಖಂಡಿತ ಇಲ್ಲಿ ಗುಣಮಟ್ಟ ಶಿಕ್ಷಣ ಇಲ್ಲಿ ರೀಸನಬಲ್ ರೀಸನೇಬಲ್ ರೇಟಲ್ಲೇ ಸಿಗ್ತದೆ ಅಂದ್ರೆ ಅವರು ಪ್ರೈವೇಟ್ ಶಾಲೆಗೆ ಖಂಡಿತ ಹೋಗುದಿಲ್ಲ. ಇಲ್ಲಿ ಗುಣಮಟ್ಟವನ್ನ ಕಾಯ್ದುಕೊಳ್ಳುವಂತ ಕೆಲಸವನ್ನ ಮಾಡಬೇಕಾಗಿದೆ.
ಸರಿ, ಹೌದು ಸರ್,
ತಗೊಂಡು ಕೆಲವರು ನಿಯಮಗಳನ್ನು ತರಬೇಕಾಗಿದೆ. ಈ ಸರ್ಕಾರ ಸರ್ಕಾರ ಸುಮ್ಮನೆ ನಿಂದೆ ಮಾಡ್ತಾ ಹೌದು ಇದು ಅಂತೇಳಿ ಅವರ ಕೆಲಸಗಳನ್ನೇ ಹೊಗಳಿಕೊಳ್ತಾ ಇರೋದು ಸರಿ ಇಲ್ಲ ಅಂತ ನನ್ನ ಅನಿಸಿಕೆ.
ಖಂಡಿತ ಖಂಡಿತ.
ಸರಿ, ಖಂಡಿತ
ನಿಮ್ಮ ಜೊತೆಗೆ ನಿಮ್ಮ ಈ ಧ್ವನಿಗೆ ನಮ್ಮದು ಕೂಡ ಬಲ ಇದೆ ಸರ್.
ನಿಮ್ಮ ಧ್ವನಿಗೆ ನಮ್ಮ ಧ್ವನಿಯ ಸೇರಿಕೊಂಡು ನಾವು ಸರ್ಕಾರಕ್ಕೆ ತರಿಸ್ತೀವಿ
ಇದ್ದಾಗ ಮಾತ್ರ ಈ ಜನಪ್ರತಿನಿಧಿಗಳು ಏನಾದ್ರು ಸ್ವಲ್ಪ ಪಟ್ಟು ಪಡಿಬಹುದು ಅಂತ ನನ್ನ ಅನಿಸಿಕೆ.
ಖಂಡಿತ ಖಂಡಿತ ಖಂಡಿತ.
ಸರ. ಇನ್ನೊಮ್ಮೆ ಹೇಳ್ತಾ ಇದ್ದೇನೆ, ಸರ್ಕಾರಿ ಶಾಲೆಗಳಲ್ಲಿ ಆಂಗ್ಲ ಮಾಧ್ಯಮವನ್ನು ಆರಂಭಿಸಲಿಕ್ಕೆ ಕಾರಣ ಕುಮಾರಮಂತ್ರಿ ಸರ್ ಅವರು ಮುಖ್ಯಮಂತ್ರಿಗೆ ಆಗಿದ್ದ ಕಾರಣ. ಆ ಆ sir ಯಾಕೆ ಮಾಡಿದ್ರಿ, ಯಾಕೆ ಇದೆಲ್ಲ ಚರ್ಚೆ?
Thank you thank thank you sir, thank you thank you ಇಷ್ಟೊತ್ತು ನಮ್ಮೊತ್ತಿಗೆ ಮಾತನಾಡಿದ್ದಕ್ಕೆ.
ನಿಮಗೆ ಧನ್ಯವಾದಗಳು ಸರ್. ಇದನ್ನು ಮುಂದೆ ಚರ್ಚೆ ಮಾಡೋಣ ಅಂತೇಳಿ ಬಹಳ ಒಳ್ಳೆಯ ಪ್ರಶ್ನೆ ಕೇಳಿದಿರಿ. ನಮಸ್ಕಾರ.
ಸರಿ, ನಮಸ್ಕಾರ, ನಮಸ್ಕಾರ.
ಸರ್, ಸಮಯ ಆಯಿತು, ನಾ ನಾವು ಕೂಡ ಮುಗಿಸುವಂಥ ಸಮಯ ಬಂತು.
ಖಂಡಿತ, ಹೌದು, ಖಂಡಿತವಾಗಿ.
ನಿಮಗೂ ಕೂಡ ಧನ್ಯವಾದಗಳು. ಮಾತಾಡತಕ್ಕಂತಹ ಅವರಿಗೂ ಧನ್ಯವಾದಗಳು.
ಅನೇಕ ಹ್ಞೂ
ನಮಸ್ಕಾರ.
ಆತ್ಮೀಯರೇ, ಈಗಾಗಲೇ ಬಹಳ ಒಳ್ಳೆ ರೀತಿಯ ಒಂದು ಚರ್ಚೆ ನಡೆದಿದೆ. ಚರ್ಚೆಯಲ್ಲಿ ಪಾಲ್ಗೊಂಡಂಥ ಹಿರಿಯ ಪತ್ರಕರ್ತರು, ವಿಮರ್ಶಕರು, ಚಿಂತಕರಾದ ದತ್ತಾತ್ರೇಯ ಅವರು ಸಮೇತ ಹೆಗಡೆಯವರು ನನ್ನೊಂದಿಗಿದ್ದಾರೆ. ಅವರಿಗೂ ಈ ಸಂದರ್ಭದಲ್ಲಿ ನಮ್ಮೊಂದಿಗೆ ಪಾಲ್ಗೊಂಡಿದ್ದೀರಾ, ಒಳ್ಳೆಯದು ಹಂಚಿಕೊಂಡಿದ್ದೀರಾ, ಅವರಿಗೂ ನಮ್ಮ ವಾಹಿನಿ ಪರವಾಗಿ ವಂದನೆಗಳನ್ನು ಅರ್ಪಿಸ್ತಾ ಇದ್ದೇನೆ. ನಮಸ್ಕಾರ ಸರ್.
ನಮಸ್ತೆ, ನಮಸ್ತೆ, ನಮಸ್ತೆ.